ಅಪ್ಪಾಜಿ ನಮಸ್ಕಾರ.
ನಮಸ್ಕಾರ.
ಅಮ್ಮ ನಮಸ್ಕಾರ. ಅಪ್ಪಾಜಿ, ನಿಮ್ ಫುಲ್ ಹೆಸರು ಹೇಳ್ಬಿಡಿ.
ಬಲಭೀಮ್ ರುದ್ರಪ್ಪ ಬನ್ಸೋಡೆ.
ಓಕೆ, ನಿಮ್ ಹುಟ್ಟ ಹೆಸರು ಅದು?
ಹಾಂ.
ಹುಟ್ಟಿದ್ದ ಹೆಸರು?
ಹಾಂ, ಹುಟ್ಟಿದ ಹೆಸರು.
ಹಾ, ನನ್ಗೆ ಈಗ ತಾನೇ ಅಪ್ಪಾಜಿ ಒಂದು ಪುಸ್ತಕ ಕೊಟ್ಟರು, ನೋಡ್ಬೋದು, ಬಿಜಾಪುರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಹೆಜ್ಜೆಗಳು ಅಂತ. ಲೇಖಕರು ಅವರೇ. ಬೀಳಗಿ ಸೋಮನಗೌಡರ ಕೋರ್ಟ್ ಕೇಸ್ ಅಂತ ಇದರಲ್ಲಿದೆ. ಆ್ಯಕ್ಚುಲಿ ಇದ್ರ ಬಗ್ಗೆ ಝೀರೋ ಮಾಹಿತಿ, ನನಗೆ ಏನೂ ಗೊತ್ತಿರಲಿಲ್ಲ. ಬಟ್ ಮಾತಾಡುವಾಗ ಇದ್ರ ಬಗ್ಗೆ ಒಂಚೂರು ತಿಳ್ಕೊಂಡೆ.
ಮಾತಾಡ್ತೀನಿ.
ಏನಂದ್ರೆ ಇತ್ತೀಚೆಗಷ್ಟೇ ಈ ಪುಸ್ತಕನ ಬಿಡುಗಡೆ ಮಾಡಿದ್ದಾರೆ. ಬಿಡುಗಡೆ ಮಾಡಿದಾಗ
ಇತ್ತೀಚೆಗೆ 3/3/2024ರಲ್ಲಿ ಈ ಪುಸ್ತಕವನ್ನು ಬಿಡುಗಡೆ ಮಾಡಲಾಗಿದೆ. ಇದರ ಬಗ್ಗೆ ಮಾಹಿತಿ ಸುಮಾರು 30 ವರ್ಷದಿಂದ ಸಂಗ್ರಹಿಸಿದ್ದೇನೆ. ಆದರೆ ಪುಸ್ತಕ ಬಿಡುಗಡೆ ಮಾಡುವ ಆತುರಕ್ಕೆ ನಾನು ಬಿದ್ದಿರಲಿಲ್ಲ. ಒಂದು ದಿವಸ ಡೆಪ್ಟಿ ಕಮಿಷನರ್ ಆಫೀಸ್ಗೆ ಹೋದಾಗ ಅಲ್ಲಿ ಪ್ರಸಂಗ ಏನಾಯಿತು ಅಂತ ಕೇಳಿದರೆ, ಮೋದಿಯವರು ಪ್ರಧಾನಿ ಇದ್ದವರು ಅಂಬೇಡ್ಕರ್ ಎಲ್ಲೆಲ್ಲಿ ಬಂದಿದ್ದಾರೆ ಆ ಸ್ಥಾನವನ್ನು ನನಗೆ ಗುರುತಿಸಿಕೊಡ್ರಿ ಅಂತ ಒಂದು ರಿಪೋರ್ಟ್ ಕೊಟ್ಟರು ಅವರು.
ಹೌದ್ರಾ? ಓ.
ಎಲ್ಲ ಡೆಪ್ಟಿ ಕಮಿಷನರ್ಗೆ.
ಹ್ಮ್ ಹ್ಮ್
ಅವರು ಎಲ್ಲೆಲ್ಲಿ ಹೆಜ್ಜೆ ಇಟ್ಟಿದ್ದಾರೆ ಆ ಸ್ಥಾನದಲ್ಲಿ ಡಿಜಿಟಲ್ ಲೈಬ್ರರಿ ಮಾಡ್ಬೇಕಂತ ಇಚ್ಛೆ ಆದ ನಂದು, ನೀವು ಮಾಹಿತಿ ಕೊಡ್ರಿ ಅಂತ ಕೇಳಿದರು.
ಹ್ಮ್
ನಮ್ಮ ಕರ್ನಾಟಕದಲ್ಲಿ ಸೀಮಿತಗೊಂಡಂತೆ ಬಿಜಾಪುರಕ್ಕೆ ಬಂದಿದ್ದಾರೆ, ಬೆಳಗಾವಿಗೆ ಬಂದಿದ್ದಾರೆ, ಚಿಕ್ಕೋಡಿಗೆ ಬಂದಿದ್ದಾರೆ, ಧಾರವಾಡಕ್ಕೆ ಬಂದಿದ್ದಾರೆ, ಆಮೇಲೆ ಇಲ್ಲಿ ಗುಲ್ಬರ್ಗ ಜಿಲ್ಲಾ ಒಂದು ಇದು ವಾಡಿಗೆ ಬಂದಿದ್ದಾರೆ, ಬೆಂಗಳೂರು, ಕೋಲಾರ, ಈಗ 5 ಕಡೆ ಬಂದಿದ್ದಾರೆ ಅವರು. ಬಿಜಾಪುರ ಬಂದಿದ್ರ ಬಗ್ಗೆ ಯಾರಿಗೂ ಮಾಹಿತಿ ಇರಲಿಲ್ಲ.
ಓ.
It was 1939 who had been here. 39ರ ಕಾಲದಾಗ ಯಾಕೆ ಬರೋ ಪ್ರಸಂಗ ಬಂತು ಅಂತ ಕೇಳಿದರೆ, ಇಲ್ಲಿ ಮಗ್ಗಲು ಬೀಳಿಗೆ ಅಂತ ಒಂದು ತಾಲೂಕು ದೊಡ್ಡದು, ನೀವು ಅದೇ ಬರೋ ಒಂದು ಹತ್ತದು.
ಹ್ಮ್
ಅಲ್ಲಿ ಸೋಮನಗೌಡರು ಅಂತ ಒಬ್ಬರು ಪಂಚಾಯತಿ ಚೇರ್ಮನ್ ಆವಾಗಿನ ಬ್ರಿಟಿಷ್ ಕಾಲಕ್ಕೆ ಅವರು ಜೋಡು ಮರ್ಡರ್ ಮಾಡಿರ್ತಾರೆ.
ಹ್ಮ್
ಹಾಗೆಲ್ಲ 2 ಗಂಟೆ 2 ಮರ್ಡರ್ ಆಗಿರ್ತದೆ.
ಓ. ಹ್ಮ್
ಅದರ ಸಲುವಾಗಿ he was facing criminal case in the court of law. ಬರ್ರಿ ಕೂಡ್ ಬರ್ರಿ. ಅವ್ರಿಗೆ ಗಲ್ಲಾಗೋದಿತ್ತು, ಬಹುತೇಕ ಗಲ್ಲಾಗೋದಿತ್ತ. 200 ಸಾಕ್ಷಿ ಇದ್ದು ಗಲ್ಲಾಗ್ತದೆ ಅಂದ್ಕೂಡಲೇ ಅವ್ರು ಏನು ಮಾಡಿದರು, ಅಂಗಡಿ ವಕೀಲ್ ಅಂತೇಳಿ ಅವರು, he was a criminal lawyer in Bijapur district during those days, famous ಇದ್ರು ಅವರು.
ಹೌದಾ? ಚೇಂಜ್ ಮಾಡೋಣ.
ಅವ್ರು ವರೀಜ್ ಆಯ್ತು, ಅವರು ಗೌಡ್ರಿಗೆ ವರೀಜ್ ಆದ್ರೆ ಹ್ಯಾಂಗೆ ಮಾಡೋದಕ್ಕೆ ಗಲ್ಲಾದ್ರಂತ ಅವ್ರು ಅಂದರು. He was having landed property like anything.
ಹ್ಮ್
ಆದ್ರೆ ಅವ್ರೇನಂದ್ರು, ಅಂಗಡಿ ವಕೀಲರೇ ನಾನು ಗಲ್ಲು ತಪ್ಪಿಸ್ರಿ, I am prepared to have punishment, 10 ವರ್ಷ ಸಜಾ ಮಾಡ್ರಿ ಕೊಡಿರ್ತೀನಿ, ಆದ್ರೆ ಗಲ್ಲಾಗಬಾರ್ದು. ಗಲ್ಲಾಗಬಾರ್ದಂದ್ರೆ ಬ್ಯಾರಿಸ್ಟರ್ ವಕೀಲರು ಕರೆಸೋ ಪ್ರಸಂಗ ಬಂತು ಅಂತ ಡಿಸಿಷನ್ ಮಾಡಿದ್ರಲ್ಲ ಕೋರ್ಟ್ನವರು, ಎಲ್ಲ ವಕೀಲರು. And he was unanimously sent to Bombay. Barrister ವಕೀಲರಿದ್ದವ್ರು ಕರ್ಕೊಂಡು ಬರ್ರಿ, ಇವಾಗ ಜಡ್ಜಿಗಿದು ಆತ. ಜಡ್ಜ್ ಫುಲ್ ಸ್ಟಡಿ ಮಾಡಿದ್ದವ.
ಅದಕ್ಕೆ ನರಿಮನ್ ಅಂತ ಒಬ್ಬ ದೊಡ್ಡ ಬ್ಯಾರಿಸ್ಟರ್ ವಕೀಲರು ಅದಾರ ಮುಂಬೈದಾಗ. ನರಿಮನ್ ಕೇಳಿರ್ಬೇಕು ಹೆಸರು, ಮನೆ ಮನೆ ತೀರ್ಕೊಂಡವರು. ಅವ್ರಿಗೆ ಕರೀಲಿಕ್ಕೆ ಹೋಗ್ತಾರೆ. ಅವ್ರ ಪೇಪರ್ಸ್ ನೋಡ್ತಾರೆ, ಇಲ್ಲ ಕೇಸ್ is very hard, ಬಿಡ್ಸೋಕ್ಕಾಗೋದಿಲ್ಲ, ನಾನು ಬರೋಕ್ಕಾಗೋದಿಲ್ಲ, ಇವನು ಗಲ್ಲಾಗುದೆ ಅಂತ ಹೇಳ್ಬಿಡ್ತಾರೆ.
ಓ, ನಾರಿಮನ್. ಹ್ಮ್.
ಇನ್ನು ಹೇಗೆ ಮಾಡಲಿ ಅಂತೇಳಿ ಅಂಗಡಿ ವಕೀಲರು ಗಾಬರಿ ಪಟ್ಟು ಬಿಜಾಪುರ ಬರೋ ವಿಚಾರದಾಗ ಅಲ್ಲೊಬ್ಬರು ಬ್ರಾಹ್ಮಿನ್ಸ್ ಅವ್ರ ಫ್ರೆಂಡ್ಸ್ ಭೇಟಿ ಆಗ್ತಾರೆ. ಇಲ್ಲಿ ಇನ್ನೊಬ್ಬರು ಅಂಬೇಡ್ಕರ್ ಅಂತ ಒಬ್ಬ ಬ್ಯಾರಿಸ್ಟರ್ ವಕೀಲರು ಅದಾರ. You go and approach in Dadar area. ಆದ್ರೆ ಬರ್ಲಿಕ್ಕಿಲ್ಲ, ಸಿಗೋದಿಲ್ಲ, ಅವ್ರು ಅವೈಲೇಬಲ್ ಆಗೋದಿಲ್ಲ ಇಂಡಿಯಾದಾಗೆ. During those days he was criminal lawyer. ಅದಕ್ಕೆ ಬಹುತೇ ಆಗೋದಿಲ್ಲ, ಕೇಳ್ರಿ ಅಪ್ರೋಚ್ ಅನ್ನು ಹೋಗ್ಯಾರ ಅಂಗಡಿಯವರು. ಹೋದ ಕೂಡಲೇ ಸಿಕ್ಕಾರ ಅವರು.
ಹ್ಮ್.
ಇಲ್ಲ sir, I have come from Bijapur, I am dealing such criminal case of Somanagouda Bilagi, I am getting it very tough, please ಬರ್ತೀರಾ ಅಂತ ಕೇಳಾರ. ಪೇಪರ್ಸ್ ಇಟ್ಟು ಹೋಗ್ರಿ ಅಂತಂದಾರ.
ಹ್ಮ್.
ಮರುದಿನ ಹೋಗ್ಯಾರ. ಹೋದ ಕೂಡಲೇ ಅಂಬೇಡ್ಕರ್ ಎಲ್ಲ ಅವಾಗ ರಾತ್ರಿ ಒಂದು ತಾಸನ್ನ ಸ್ಟಡಿ ಮಾಡ್ಯಾರ. ಅಂಗಡಿ ವಕೀಲರು ಹೋದ ಕೂಡಲೇ ಖುಷಿ ಆಗ್ಯಾರ ಅವ್ರು. ಏನು ಅಂಗಡಿಯವ್ರ ಕೇಸ್ is so simple ಅಂದಾರ ಅವರು. ಅಲ್ಲ, ಅವ್ರು ಬಿಡೋದಿಲ್ಲ ಅಂತ ಇನ್ನೊಬ್ರು ವಕೀಲರು ಹೇಳಿದಾಗ ಇವ್ರು ಬಿಡ್ತದ ಅಂತಾರಲ್ಲ ಎಂಥದ್ದು ಅಂತೇಳಿ ಹೋಗಿ ಅಂಬೇಡ್ಕರ್ ಕಾಲಿಗೆ ಬಿದ್ದಾರೆ. ಇಲ್ಲ, ನೀವು ಬರಲೇಬೇಕು ಸರ್, ನಾನು ಕೋರ್ಟ್ನಲ್ಲಿ ಬಿಟ್ಟಷ್ಟೇ ನನಗೆ ಖುಷಿಯಾಗಿದೆ, you please come to Bijapur, ನಿಮ್ಗೆ ಏನು ಫೀ ಕೊಡೋದು ಕೊಡ್ತೀವಿ, ಎಲ್ಲ ಮಾಡ್ತೇವೆ. ಇಲ್ಲ, ಬಿಜಾಪುರ ನಾನು ಬರೋಕ್ಕಾಗೋದಿಲ್ಲ. ಯಾಕೆ? ಕಮ್ಯುನಿಕೇಷನ್ ಫೆಸಿಲಿಟಿ ಇಲ್ಲ ಅವಾಗ, ವಿಮಾನ ಇಲ್ಲ, ಏನೂ ಇಲ್ಲ, ಬಸ್ ಇಲ್ಲ, ತೊಂದರೆ. ಬರೀ ಒಂದು ಟ್ರೈನಿಗೆ ಬರ್ಬೇಕು ಸೋಲಾಪುರದಾಗ ಈ ಕಡೆ, ಮತ್ತು ಸಣ್ಣ ಟ್ರೈನ್ ಮೀಟ್ರ್ ಗೇಜ್ ಇತ್ತು. ಸೊ ಹಾರ್ಡ್ ಭಾಳ. ಬಾಂಬೆ, ಕಲ್ಕತ್ತಾ ಅಲ್ಲೇ ಪ್ರಾಕ್ಟೀಸ್ ಮಾಡ್ತಿದ್ರು ಅವರು. ಬಿಜಾಪುರ ಬರೋಕ್ಕಾಗೋದಿಲ್ಲ. ಇಲ್ಲ, ನಾ ಬರಬೇಕು, ನೀವು ದಯಮಾಡಿ, ನಿಮ್ಗೆ ಬಿಟ್ಟು ಹೋಗೋದಿಲ್ಲ, ನಾನು ಕಾಲಿಗೆ ಬೀಳ್ತೇನೆ, ಬರಬೇಕು, ನನ್ನ ಪ್ರೆಸ್ಟೀಜ್ ಅದು. ಆಯಿತು, ಬರ್ಬೇಕಾದ್ರೆ ನಂದೊಂದು ಕರಾರದಲ್ಲಿ ನಿಮ್ದು ಕೇಸ್ ಬಿಡಿಸೋದು ಹತ್ತು ನನ್ನ ಗ್ಯಾರಂಟಿ. ಒಂದು ಗಂಟೆಗೆ 2500 ಫೀ ಆಗ್ತದೆ ನಂದು, 2500 per hour.
ಹ್ಮ್. ಹ್ಮ್.
2 ತಾಸಿನ ಕೇಸ್ ಅದ, you have to pay ₹5000. ಆಯಿತು, ಕೊಡ್ತೀವಿ, ಒಬ್ಬರು ಹೋಗಿ ಖರ್ಚು ಕೊಡ್ತೀವಿ, ಬರ್ರಿ ಅಂತಂದು ನೀವು ಬರೋದು ಸಾಕಾಗಿದೆ ಅಂದ. ಆದ್ರೆ ನಂದೊಂದು ಕರಾರು, ಏನು ಕರಾರು ಅಂದ್ರೆ ಅಲ್ಲಿರ್ತಕ್ಕಂಥ ಜಿಲ್ಲೆಯಲ್ಲಿ ಅಸ್ಪೃಶ್ಯರನ್ನ ಸಭೆ ಕರಿಬೇಕು ನಾವು.
ಓ.
I would like to see the face of those downtrodden people, how they are living. See, this is my intention. Do you agree? Yes, definitely. ಇಂಥವು ಏನು ಹೇಳ್ತೀರಿ ಹೇಳ್ರಿ, ಎಲ್ಲ ಖರ್ಚು ಮಾಡ್ತೇನೆ ಅಂತಾರೆ ವಕೀಲರು. ನಮ್ಮ ಕೌನ್ಸಿಲ್ ಭಾಳ ಜಬರ್ದಸ್ತ್ ಅದಾನ ಪಾಟೀಲ, ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾರೆ, ನೀವು ಬರಬೇಕು. ಆಯ್ತು ಅಷ್ಟೇ. ಮತ್ತು ಯಾರು those persons who are attending for this conference, you need not penalise those fellows. ಅವ್ರಿಗೆ ಒಂದು ಪೈಸಾದ ಕಾಂಟ್ರಿಬ್ಯೂಷನ್ ತೊಗೊಬಾರ್ದು, ಫ್ರೀಯಾಗಿ ಮಾಡಬೇಕು, ಬರ್ರಿ ಅಂತಂದು. ಅಲ್ಲಿ ಹ್ಞೂ ಒಂದು ಏನು ತಾರೀಕು ಕೊಟ್ಟು ಬಂದರು, 15 ದಿವಸ ನನಗೆಲ್ಲ ಜಿಲ್ಲಾದಿಂದೆಲ್ಲ ಡೌನ್ ಟ್ರೋಡನ್ ಪೀಪಲ್ ಕೂಡಿಸಿ, ಅವಾಗ 40,000 ಜನರು ಕೂಡಿಸ್ಯಾರ.
ಒಬ್ಬ.
ಕೂಡಿಸಿ ಅದ್ರಾಗ ನಮ್ಮ ಅಜ್ಜನೂ ಒಬ್ಬ ಕೆಲಸ ಮಾಡ್ಯಾನ ಆ್ಯಕ್ಟಿವ್ಲಿ ಅಂಬೇಡ್ಕರ್ ಬಂದಾಗ. ಇಲ್ಲಿ ಬಿಜ್ಜಿರ್ಗಂತ ತೊಗೊಂಡು ಅದರಲ್ಲಿ ಹಿರಿಯರು ಕೂಡ್ಯಾರ.
ಹ್ಮ್.
ದೊಡ್ಡ ಪ್ರೋಗ್ರಾಮ್ ಆಗ್ಯದ. ಸಾಯಂಕಾಲ ಬಂದಾರ, ಮರುದಿನ ಕೋರ್ಟಿಗೆ ಹೋಗ್ಯಾರ. ಕೋರ್ಟ್ನಾಗ ಹೋಗಿ 2 ತಾಸು ಆರ್ಗ್ಯುಮೆಂಟ್ ಮಾಡ್ಯಾರ.
ಮಾಡಿ ಜಡ್ಜ್ ಗಾಬರಿ ಆಗಿಬಿಟ್ಟಾನ. ಅಂಬೇಡ್ಕರ್ ಬರ್ತಾರಂದ್ರೆ ಬರೇ ವಿಟ್ನೆಸ್ ಇರ್ಲಾರ್ದ ಆರ್ಗ್ಯುಮೆಂಟ್ ಮೇಲೆ ಕೇಸ್ ಹೆಂಗೆ ಬಿಡ್ತದ ಅಂತ ಕುತೂಹಲದಿಂದ ಮಹಾರಾಷ್ಟ್ರದ ಜತ್ತ, ಸಾಂಗ್ಲಿ, ಹೈದರಾಬಾದ್, ಪುಣಾದಿಂದ ವಕೀಲರು ಬಂದಿದ್ದರು ಕೇಳಲಿಕ್ಕೆ, what type of argument Ambedkar will do without examining witnesses.
ಹ್ಮ್
ಸಾಕ್ಷಿನೇ ಇಲ್ಲ, ಅಲ್ಲಿ ಕರೆಸೋದಿಲ್ಲ, ಬರೀ ಪೇಪರ್ಸ್ ಮೇಲೆ ಹೆಂಗೆ ಮಾಡ್ತಾರೆ ಅವರು.
ಹ್ಮ್
It was a peculiar case. ಕುತೂಹಲ ಎಲ್ಲರಿಗೂ ಮಾಡಿ ಹೋಗಿಬಿಟ್ಟಾರ. ಅವ್ರ ಹೆಣ್ಮಗಳು ಬಂದು ಅವಾಗ ವಕೀಲ್ನ ಇವರು ಅವ್ರೇನೋ ಅಕ್ಯೂಸ್ಡ್ ಇದ್ದು ಶಿವನಗೌಡ ಅವ್ರ ಹೆಣ್ಮಗಳು ಕಾಲಿಗೆ ಬಿದ್ದಾರೆ, ಯಾವ್ಯಾವ ಬಂದು ನಮ್ಮ ಗಂಡಗೆ ಶಿಕ್ಷೆ ಮಾಡಿಸ್ರಿ, ಇದು ಮಾಡಬೇಡ್ರಿ. ಆಯ್ತು ಹೋಗ ಮತ್ತೆ ಕಳ್ಸ್ಯಾರ. ಮುಂದೆ ಅವ್ರಿಗೆ ಒಂದು ದಿವಸ ಶಿಕ್ಷೆ ಆಗಲಿಲ್ಲ, ಅದು ವಿಷಯ ಬೇರೆ. ಅವರು ಪಾರಾಗಿಬಿಟ್ಟಾರ. ಅವತ್ತು ರಾತ್ರಿ ಬಂದು ಅಂಬೇಡ್ಕರ್ ಏನು ಮಾಡ್ಯಾರ, ಎಲ್ಲ ಇವರಿಗೆ DC meeting ತೊಗೊಂಡು ಬದಲಿ ಇಲ್ಲಿ ಕಾಕಾ ಕಾರ್ಖಾನಿಸ್ ಮನೆಗೆ ಹೋಗ್ಯಾರ ಅವ್ರು. Kaka Karkhanis was none but Brahmin. He was total Gandhi ವಾದಿಗಳವರು, ಹರಿಜನ ಸೇವಕರಾಗಿ ದುಡ್ದಾರವರು.
ಹ್ಮ್
ಟಿಲ್ is last ಸಾಯಿವರೆಗೆ 100 ವರ್ಷ ಬದುಕ್ಯಾರವರು. ಬರೀ ಹರಿಜನ ಸೇವೆ ಮಾಡಿಸೋ ಒಂದು ವಿದ್ಯೆ ಕೊಡೋದು, ನೌಕರಿ ಕೊಡೋದು, ಬರೀ ಇದ್ರ ಸಲುವಾಗಿ ಇಡೀ ತನ್ನ ಆಸ್ತಿ ಮಾರಿ ಇದ್ರ ಸಲುವಾಗಿ ಜೀವನ ಮಾಡ್ಯಾರ. ಅಂಥ ವ್ಯಕ್ತಿ ಬಗ್ಗೆ ಪೇಪರ್ಸ್ನ ನೋಡ್ತೀರಿ, ಬಾಬಾ ಸಾಹೇಬ್ರು ಬರೀ ಇಂಡಿಯನ್ ಎಕ್ಸ್ಪ್ರೆಸ್ಸು, ಡೆಕ್ಕನರು ಅಂತ ಅಂಬೇಡ್ಕರ್ ಮಾರಿ ನೋಡಿದ್ದಿಲ್ಲ.
ಹೌದು.
ಅವ್ರ ಮನೆಗೆ ಹೋಗ್ತಾರೆ ಟಾಂಗ ತೊಗೊಂಡು. ಅವ್ರು ಅಂತಾರೆ, ನೀವು ನಮಗೆ IB ಕರ್ಸೋದಿತ್ತು, ನಾನೇ ಬರ್ತಿದ್ದಲ್ಲ, ನೀವು ಇಂಟರ್ನ್ಯಾಷನಲ್ ವ್ಯಕ್ತಿಗಳು, ನೀವು ಹೆಂಗೆ ಬಂದ್ರಿ? ನಾನು ನೀವು ಮಾಡೋ ಸೇವಾ ನೋಡಿ ನಾನು ನೋಡೀನಿ, ಭಾಳ ವಂಡರ್ಫುಲ್ ಸೇವೆ ಮಾಡಿರಿ, ನಾ ಮುದ್ದಾಂ ಬಂದೇನಿ ಅಂತೇಳಿ ಅವರು ರೆಸ್ಪೆಕ್ಟ್ ಕೊಡ್ತಾರೆ.
ಹ್ಮ್ ಹ್ಮ್
ಇದು ಒಳಗೆ ಬರ್ತದೆ ಇದು. ಇವೆಲ್ಲ ಕೂಡಿಸಿ ನಮ್ಮ ಮುತ್ತೆ ಏನೇ ನಮಗೆ ಸತ್ತವ ನಮ್ಮ ಕತೆ ಹೇಳ್ತಿದ್ದ, ನಾವೇನು ನೋಡಿಲ್ಲ. ಅವೆಲ್ಲ ಕೂಡಿಸಿ ಸಂಗ್ರಹ ಮಾಡಿ ಇವೆಲ್ಲ ಒಂದು ಪುಸ್ತಕ ಬರ್ದೇನಿ.
ನಿಮ್ಮ ಜಿಲ್ಲೆಯಲ್ಲಿ ಅಂಬೇಡ್ಕರ್ ಬಂದಿದ್ದ ನೆನಪುಗಳು.
ಬಂದಿದ್ದು. ಆಮೇಲೆ ಡೆಪ್ಟಿ ಕಮಿಷನರ್ ಅವರು ನೋಡಿ ಖುಷಿ ಆದರು.
ಹ್ಮ್
ಕಾಕಾ who is ಕಾಕಾ ಅಂತ ಕೇಳಿದ್ರು. ಅವ್ರು ಹಿಂಗದಾರೆ ಅಂತ ಅವ್ರ ಫೋಟೋ ಹಾಕಿನ ಒಳಗೆ ಇಂಥವ್ರು ಇದ್ದಾರೆ ನೋಡಿ, ನಮ್ಮ ಜಿಲ್ಲೆ ಎಷ್ಟು ಶ್ರೀಮಂತ ಇದೆ ಅಂತ DC ಹೇಳಿದೆ ನಾನು.
ಹ್ಮ್ ಓ ಹ್ಮ್
DC comes from Tamil Nadu.
ಹ್ಮ್ ಹ್ಮ್
ನಿಮ್ಮಲ್ಲಿ ಯಾರೂ ಇಲ್ಲ ಇಂಥವ್ರು, ನಮ್ಮಲ್ಲಿ ಇದ್ದಾರೆ ಇಂಥವ್ರು. ಸ್ವಾತಂತ್ರ್ಯ ಯೋಧರು, ಬ್ರಾಹ್ಮಿನ್ಸು ಮತ್ತು ಹರಿಜನ ಸೇವೆ ಮಾಡಿದವರು. ಹಿಸ್ಟಾರಿಕಲ್ ಮೂಮೆಂಟ್ ಇದೆ ಇದು. ಇಡೀ ಹಿಸ್ಟ್ರಿ ಬರೆಯುವಂಗದ ಇತಿಹಾಸ ನೋಡ್ಬೇಕು ಭಾರತದಲ್ಲಿ. ಏ ಭಾಳ ಒಳ್ಳೇದ್ರಿ, ನಾ I am the first person to come as a guest ಅಂತಂದ್ರು.
ಹ್ಮ್ ಹ್ಮ್
ಅವರೇ ಬಂದರು ನಮ್ಮ ಕಾರ್ಯಕ್ರಮಕ್ಕೆ. ಆಮೇಲೆ MB Patil minister ಬಂದರು, ಶಿವಾನಂದ ಪಾಟೀಲ್, ಎಲ್ಲ MLAಗಳು ಕೂಡಿದ್ರು. ದಿಕ್ಕು ತಪ್ಪತ್ರ ಅಲ್ಲ ಇಲ್ಲಿ ಹನುಮಂತರಾಯ ಮಂದಿರದಾಗ ಎಲ್ಲ ನಮ್ಮ ಮಗಳಿಗೆ ಖರ್ಚು ಹಚ್ಚಿ ಹಚ್ಚಿ ನೋಡ್ಕೊಂಡು ಬಂದವ್ರಿಗೆಲ್ಲ ಖುಷಿ ಆಯ್ತು. ಇದೊಂದು ಹಿಸ್ಟಾರಿಕಲ್ ಮೂಮೆಂಟ್ ಆಗಿ ನನಗೂ ಒಂದು ಹೊಸ ಬಂದು, ನಾವು ಬರೀಬೇಕಂತ ಬರೋದವ್ರಲ್ಲ. I have collected materials and that was with me for more than 25 years.
hmm
ನಮ್ಮ ಮಿಸಸ್ನ ಕೂಡ ಹೋಗಿ ಪುಣಾಕ್ ಹೋಗಿ ಮಾಹಿತಿ ತಂದೇನೆ ಅಂಬೇಡ್ಕರ್ ಅವರ.
<laughs> ಓ
ಪೊಲೀಸ್ ಕಮಿಷನರ್ ಒಂದು ಫೈಲ್ ಇಟ್ಟಾರ ಮೇಡಮ್ ಅಲ್ಲಿ.
ಹಾ
ಅಂಬೇಡ್ಕರ್ ಎಲ್ಲೆಲ್ಲಿ ಅಡ್ಡಾಡಲ್ಲ ಅಲ್ಲೆಲ್ಲ CID information ತಗೋತಿದ್ರು ಬ್ರಿಟಿಷರು.
ಓ ಓ
ಇವ್ರು ಎಲ್ಲೆಲ್ಲಿ ಹೋಗ್ಯಾರಲ್ಲ ಅಲ್ಲಿ ಮಾಹಿತಿ ತೊಗೊಂಡಾರ.
ಹ್ಮ್
ಆ ಪೇಪರ್ದಾಗ ಮೂವ್ಮೆಂಟ್ ಹೋಗ್ಯಾರ, ಟೈಮ್ಸ್ ಆಫ್ ಇಂಡಿಯಾದಾಗ ಅವ್ರು ಅವೆಲ್ಲ ಕಟ್ಟಿಂಗ್ ಅವ್ರು ಒಂದು ಫೈಲ್ ಮಾಡಿದ್ರು.
ಹ್ಮ್ ಹ್ಮ್
ಅದನ್ನು ಜಾಹೀರು ಮಾಡಿದ ಒಂದು ಪುಸ್ತಕ ಮಾಡಿದ್ರು. ಆ ಪುಸ್ತಕ ತರ್ಲಿಕ್ಕೆ ಹೋಗಿದ್ ಪುಣಾಕ ಅದರೊಳಗೆ ತಾರೀಖು ಸಿಕ್ತು ನನಗೆ ಬಿಜಾಪುರ ಬಂದದ್ದು.
ಹ್ಮ್
ಭಾಳ ಖುಷಿ ಆಯಿತು. ಅದ್ರ ಮೇಲೆ ಒಂದು ಬುಕ್ಕ ಬರ್ದೇನೆ.
ಹ್ಮ್
ಭಾಳ ಇದು ಪ್ರಸಿದ್ಧ ಐತಿಹಾಸಿಕ ದಾಖಲೆ ಇದೆ ಇದು.
ಹೌದು ಹೌದು
ಅವ್ರು ಬಂದದ್ದು ನಾವು ಎಲ್ಲಿ ನೋಡ್ಬೇಕು ಇದನ್ನ ಹೇಳ್ರಿ.
ಹೌದು ನಿಜ.
So the credit goes to ಅಂಗಡಿ ವಕೀಲ, ಅವ್ರ ಮಕ್ಕಳಿಗೆ.
ಹ್ಮ್
ಅವ್ರ ಮಕ್ಕಳು ಯಾರು ಅಂತ ಕೇಳಿದ್ರೆ ನಿಮ್ಗೆ ಹೇಳೋದು ಆಶ್ಚರ್ಯ ಆಗ್ಬೋದು. ಅವ್ರು ಸೋಮನಗೌಡ ಅವ್ರ ಮಕ್ಕಳಿಗೆ ನಾವು ನೋಡೀವಿ.
ಹ್ಮ್
PSI ಇದ್ದವ ಅವ್ರ ಮಗ, ಮುಂಬೈದಾಗ PSI.
ಹ್ಮ್
ಅವ್ರ ಮಗ ಸಾಲಿ ಕಲ್ಸ್ಯಾನ ಅವ್ರ ತಂದೆ, ನೋಡು ಅಂಬೇಡ್ಕರ್ನ ಉಳ್ದೀನಿ, ನೀವು ಶಾಣ್ಯರಾರ ಅಂತೇಳಿ ಅವ್ರ PSI join ಆಗ್ಯಾನ ನಾವು ಹಿರೇ ಮಗ. ಜಾಯ್ನ್ ಆಗಿ ಸ್ವಲ್ಪ ದಿವ್ಸ ಸರ್ವಿಸ್ ಮಾಡಿ ಬಂದು ಇಲ್ಲಿ 2 ಸರಿ MLA ಆಗ್ಯಾರ ಬೀಳಗಿಗೆ, 78 ಮತ್ತು 83 2 ಸರಿ MLA.
ಓ
ಅವ್ರಿಗಿನ ಪರ್ಸನಲ್ ಕಾಂಟ್ಯಾಕ್ಟ್ ಆಗಿ ವೈಲ್ ಇನ್ ಸರ್ವಿಸ್ನ ಸೇವಾ ಮಾಡೋ ಮುಂದೆ ನಂದು ನೋಡಿ, ಏನು ನಿಮ್ದು ಎಕ್ಸ್ಪೀರಿಯನ್ಸ್, ಏನು ರಿಚ್ ಇದ್ರಿ, ನಮ್ಮ ಇನ್ವೆಸ್ಟಿಗೇಷನ್ ಮಾಡೋದು ನೋಡಿ ತಮ್ಮ ಮನೆಗೆ ಕರ್ಕೊಂಡು ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ತೋರಿಸಿದ್ರು ನನಗೆ.
ಹ್ಮ್
See how we are worshipping him, ನಮ್ಮ ತಂದೆ ಡೈರೆಕ್ಷನ್ ಪ್ರಕಾರ ನಾವು ಮಾಡ್ತಿದ್ವಿ, ಎಷ್ಟು ಖುಷಿ ಆಗ್ಬೇಕು ನಮ್ಗೆ.
ಹೌದು.
ಹಿಂಗೆ ಇತಿಹಾಸ ಅವೆಲ್ಲ ಪುನರಾವರ್ತನೆ ಮಾಡಿ ಅದ್ರಾಗೆಲ್ಲ ಬಂದಿದೆ. ಅವೆಲ್ಲ ಸಾಕ್ಷಿ ಸಿಕ್ಕ ಬಳಕ ಈ ಬುಕ್ಕ ತಂದೆ.
ಹ್ಮ್
ಭಾಳ ದೊಡ್ಡ ಪರಿವರ್ತನೆ. ಅವ್ರ ಮಕ್ಕಳು ಇನ್ನೊಬ್ರು ಅದಾನ, ಬೆಡ್ ರಿಡನ್ ಅದಾರ, ಇಂಜಿನಿಯರ್ ಅದಾರ ಅವರು. ಬರ್ರಿ ಅದು ಕರ್ಲಿಕ್ಕೆ ಹೋದೆ, ನಮ್ಮ ರೋಹನ್ ಕಾರ್ ರೋಹಿತ್ ಕರ್ಕೊಂಡು ನನ್ನ ಮಗನಿಗೆ.
ಹ್ಮ್ ಹ್ಮ್
ಇಲ್ಲಿ ಬರೋಕ್ಕಾಗೋಲ್ಲ ಸರ್, ನಾನು 2-3 ಕಾರ್ ಅದಾವ, ನೀವೇ ಕಾರ್ ತಂದ್ರಿ ಅಂದರು. ನಾನು ಬರೋಕ್ಕಾಗೋದಿಲ್ಲ, ಏನೇವಿಲ್ಲ, ನಾವು ಮಾಡೋ ಕೆಲಸ ನೀವು ಮಾಡ್ತಾ ಇದ್ದಿರಲ್ಲ, ಅದು ದೊಡ್ಡದದ ಅಂತ ನಮಗೆ ನಮಸ್ಕಾರ ಮಾಡು. ಅವನಿಗೆ ಸನ್ಮಾನ ಮಾಡಿ DCಗೆಲ್ಲ ಹೇಳಿದೆ, ಭಾಳ ಚಲೋ ಮಾಡಿದಾರೆ.
ಹೌದು. ಹ್ಮ್
ಅಂದ್ರೆ ಬೇಸಿಕ್ ಲೆವೆಲ್ ಎಲ್ಲ ಇನ್ಫಾರ್ಮೇಷನು ಸಾಕ್ಷಿ ಸಮೇತ ಇದ್ರಾಗ ಹಾಕಿನಲ್ಲ, ಏನು ಬರೇ ಬೋಗಸ್ ಅಲ್ಲದು. ನಮಗೊಂದು ಸ್ಯಾಟಿಸ್ಫ್ಯಾಕ್ಟ್ರಿ, ಒಂದು ಸೇವೆ ಮಾಡಿದೇವಲ್ಪ ಅಂತ ಅನ್ನೋದು. ದಾಖಲೆಗಳು ಸಿಗ್ತಾವ, ಬರೆಯೋದು ಇದು ಆಗೋದಿಲ್ಲ, ಕಷ್ಟ ಅದು. ಸುಮ್ಮನೆ ಕೆಲವ್ರು ಬೋಗಸ್ ಬರೀತಾರೆ, ಏನೂ ಇರಲಾರ್ದ. ಅದು ಅಲ್ಲ, ಇದೊಂದು historical document I have created and it is a base for future generation.
ಹೌದು
And ಎಂದು ಬಂದರು, ಎಂದು ಎದಕ್ಕೆ ಬಂದರು, ಏನು ಗೊತ್ತಿರಲಿಲ್ಲ ಯಾರಿಗೂ.
ಹೌದು.
It was I who made known to them. ಇಷ್ಟ ನೋಡಿ, this is for your kind information. You accept my book and read over it and let me know your opinion.
Thank you so much. Definitely, thank you so much ಇಬ್ಬರಿಗೂ. Thank you so much. ನೀವು ಅವ್ರಿಗೆ ಸಹಾಯ ಅಥವಾ ಒಂದು ಬೆನ್ನೆಲುಬಾಗಿ ನಿಂತ್ಕೊಳ್ಳಿದ್ರೆ ಅವ್ರಿಗೂ ಕೆಲಸ ಕಷ್ಟ, ಅವ್ರು ನಿಮ್ಗೆ
<laughs> ಹಾಂ,
ಅವ್ರು ಈಗಾದ್ರೂ ರಿಟೈರ್ಮೆಂಟ್ ಆಗಿ 15 16 ಎಷ್ಟು ವರ್ಷ ಆತು?
ಪ್ರೋತ್ಸಾಹ.
18 ವರ್ಷ ಆಯ್ತು ರೀ.
18.
18 ವರ್ಷ ಆತ್ರಿ.
ಹಾ.
ಈಗಾದ್ರೆ ಏನೋ ಮನ್ಯಾಗ ಒಂದು ಅರ್ಧ ತಾಸು ತಾಸು ಅಷ್ಟೇ ಅವ್ರದ್ದು.
ಸಾರ್ವಜನಿಕ ಓಡಾಡೋದು ಭಾಳ ನಮ್ಮದು, ಎಲ್ಲರೂ ಕರೀತಾರೆ, ಮತ್ತೆ ಏನು ಮಾಡೋದು?
ಹ್ಮ್ ಹೌದೌದು.
ಸೋಷಿಯಲ್ ಆಟಿಟ್ಯೂಡ್, ಮನ್ಯಾಗ ಕೂತ್ರೆ ಯಾರು ಕೇಳ್ತಾರೆ?
ಹಾಗೆ ನೀವು ನೋಡ್ಬೋದು ಅಪ್ಪಾಜಿ ಅವ್ರ ಆರೋಗ್ಯ ನೋಡ್ಬೋದು. ಅವ್ರು ಇವತ್ತಿಗೂ ಒಂದ್ ಏನಂತಾರೆ ಕಬ್ಬಣದ ತರ ಇದ್ದಾರೆ, ಅಷ್ಟು ಆರೋಗ್ಯವಾಗಿದ್ದಾರೆ. ದೇವ್ರು ಹಾಗೆ ಇಡ್ಲಿ ನಿಮ್ಮನ್ನ.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ಅವ್ರದ್ದು ಊಟದ ಪದ್ಧತಿ ಹಾಗಿದೆ.
ಹಾಂ.
ಅದು ಕೇಳ್ತಾ ಹೋದ್ರೆ ನಿಜವಾಗ್ಲೂ ಖುಷಿ ಆಯ್ತು ನಮ್ಗೂನು. ಈಗ ನಾವೆಲ್ರೂ ಸ್ವಲ್ಪ ಅರ್ಧಂಬರ್ಧ ಅನ್ನಂಗೆ, ಬಟ್ ಅವರು ಪಾಲಿಸ್ಕೊಂಡೇ ಬಂದಿದ್ದಾರೆ ಇಲ್ಲಿವರೆಗೂ, ಅದೇನ ಪಾಲಿಸ್ಕೊಂಡ್ ಬಂದಿದ್ದಾರೆ. ಅಂಡ್ ಎಷ್ಟು ವರ್ಷ ಆಯ್ತು ಅಪ್ಪಾಜಿ ನೀವು pure ವೆಜಿಟೇರಿಯನ್ ಆಗಿ?
ಹೋಗಕ್ಕ.
pure ವೆಜಿಟೇರಿಯನ್ನಾಗಿ 2, 3, 4 ವರ್ಷ ಆಗಿರ್ಬೇಕು.
ನೋಡಿ.
ಮುಟ್ಟುವುದೇ ಇಲ್ಲ. ಬರ್ರಿ.
ಮನ್ಸು ಗಟ್ಟಿ ಇರ್ಬೇಕು, ಎಲ್ಲದನ್ನು ಮಾಡ್ಲಿಕ್ಕೆ ಮನ್ಸು ಗಟ್ಟಿ ಇರ್ಬೇಕು. ಬರ್ರಿ ನೀವು ನಿಮ್ ತಂದೆ ತಾಯಿ ನಾನು ಪರಿಚಯ ಮಾಡಿಸ್ತೀನಿ ಬರ್ರಿ.
ನಮ್ಮ ಮಕ್ಕಳು ಆ ಥರ ಬೆಳೆಸೀವ್ರಿ, ಅವರು ಅದೇ ಥರ ನಡೆದದ, ದೇವ್ರ ಆಶೀರ್ವಾದ ನಡೆದದ್ರೆಲ್ಲ.
ಅವ್ರ ಅಪ್ಪನ ಗುಣ ಎಲ್ಲ ಪೂರ ಮಗಳಿಗೆ.
ಮಗಳಿಗೆ ಇವರು ಹೇಮಾ.
ಸೋಷಿಯಲ್ ಆಟಿಟ್ಯೂಡು
ಆಕ್ಚುಲಿ ಇಷ್ಟೊತ್ತು ನೀವು ನೋಡಿದ್ರಿ, ನನ್ನ ಕ್ಲೋಸೆಸ್ಟ್ ಫ್ರೆಂಡು, ಸಬ್ಸ್ಕ್ರೈಬರ್ ಆಗಿ ಪರಿಚಯ ಆಗಿದ್ದು, ಈಗ ಫ್ಯಾಮಿಲಿ ಫ್ರೆಂಡೇ ಆಗ್ಬಿಟ್ರು ಇವಾಗ.
ನಮಸ್ಕಾರ, ನಮಸ್ಕಾರ.
ಆ್ಯಂಡ್ ಅವ್ರ ತಂದೆ ತಾಯಿ, ಅವ್ರ ತಂದೆ ಮಾಡ್ತಿರೋ ಈ ಕೆಲ್ಸಕ್ಕೆ ಒಂದು ಪ್ರೋತ್ಸಾಹ ಅಂತೇಳಿ ಇತ್ತೀಚೆಗೆ ಈ ಪುಸ್ತಕ ಬಿಡುಗಡೆ ಮಾಡಿದಾರೆ ಎಲ್ಲರೂ ಸೇರ್ಕೊಂಡು. ನಿಮ್ಗೆ ಎಷ್ಟು ಹೆಮ್ಮೆ ಇದೆ ಹೇಮಾ?
ಇಲ್ಲ, ನನಗೆ ಭಾಳ ಹೆಮ್ಮೆ ಇದೆ ರೀ ಮೇಡಮ್ ನಮ್ಮ ಫಾದರ್ ಇದು ಮಾಡಿ.
ಹೌದು
ಯಾಕಂದ್ರೆ ಅವ್ರ ಗುಣನೇ ನಾವು ಮುಂದುವರ್ಸ್ಕೊಂಡು ಬಂದೀವಿ, ನಾವು ಮೊದಲಿಂದನೇ ಇದು ಮಾಡೋದು. ಸೊ ಅವ್ರದ್ದು ನಾವೇನು ಮುಂದುವರ್ಸ್ಕೊಂಡು ಅದರಲ್ಲಿ ನಿಮಗೆ ಕಂಡ್ವಿ ನಾವು, ನೀವು ಹೇಳೋ ಇದ್ರಲಿಂದ. ಸೊ ನಮಗೆ ಭಾಳ ಹತ್ತಿರ ಆದರು, ಇದೇ ನಮ್ಮ ವಿಚಾರಗಳೇ ನಿಮ್ಮ ವಿಚಾರ ಅದಾವ ಅಂತೇಳಿ, ತಂದೆಯವ್ರ ವಿಚಾರ ನಿಮ್ಮ ಅದಾವ ಅಂತೇಳಿ ನಾವು ನಿಮ್ಗೆ ತುಂಬ ಹತ್ತಿರ ಆದ್ವಿ. ಹಾಗಾಗಿ
ಜಗತ್ತಿನಲ್ಲಿ ನೋಡೋಣ ಬಿಡ, ಗಳಿಸುವಂಥದ್ದು ಏನೂ ಇಲ್ಲ.
ಹಾಂ.
ಹೌದು ಹೌದು ಹೌದು
ಅವರು ಸ್ಪಿರಿಚುಯಾಲಿಟಿ ಹೇಳೋದು ಅಂತಂದ್ರೆ ಅರವಿಂದ್ರು ಹೇಳ್ತಾರೆ, ಪಾಂಡಿಚೇರಿ ಅರವಿಂದರು, events are pre decided in your life. ನಿಮ್ಮ ಜೀವನದಲ್ಲಿ ಗಳಿಗೆಗಳು ಮೊದಲೇ ನಿರ್ಧಾರವಾಗಿವೆ.
ಹೌದು.
Those are pre decided, either misery or happy, both. Those will come on your life on the day fixed and in the moment fixed. You have no right to change them.
True.
Simply you have to agree them, you receive them and to issue them. ಸ್ವೀಕರಿಸುವುದು ಬಿಡುವುದು ಮಾಡ್ರಿ, ನಿಮಗೇನೂ ಆಗೋದಿಲ್ಲ.
ಹೌದು.
ಎಲ್ಲ ಗಳಿಗೆಗಳು ದೇವರ ನಿರ್ಧಾರ ಮಾಡಿದ್ದಾನೆ, ಅವು ಪೂರ್ವ ನಿರ್ಧಾರಿತವಾಗಿವೆ, ಹಾಗೇ ಬರುತ್ತವೆ.
ಹೌದು
ಶ್ರೀಮಂತಿಗೆ ದೊಡ್ಡ ಸ್ಥಾನಿಗೆ ಏನೂ ಸಂಬಂಧ ಇಲ್ಲ. ಏನು ದೇವರು ಸ್ವೀಕಾರ ಮಾಡ್ಯಾನ ಸ್ವೀಕರಿಸುತ್ತ ಹೋಗೋ ಆನಂದ ಇರು, ಮಂದಿಗೂ ಆರಾಮ ಇರ್ಲಿಕ್ಕೆ ಕೊಡು, ಇಷ್ಟೇ ಅದ ಜೀವನ, ಮತ್ತೇನಿಲ್ಲ. ನೀವು ಊಟ ಮಾಡಿ ಮಂದಿಗೆ ಉಪವಾಸ ಕೆಡಬೇಡ, ನೀ ಹತ್ತು ಮತ್ತೊಬ್ರು ಗಳಿಸ್ಬೇಡ, ನೀ ನಕ್ಕು ಅವ್ರಿಗೆ ನಗಸು. ಉದ್ದೇಶ ಇಷ್ಟೇ ಅದು. ಮೀನಿಂಗ್ ಭಾಳ ಇಲ್ಲ ಅಂದ್ರೆ ಏನು ಭಯಂಕರ ಫಿಲಾಸಫಿ ಓದಬೇಕಾಗಿಲ್ಲ, ತತ್ವಜ್ಞಾನ ಓದಬೇಕಾಗಿಲ್ಲ, ಏನೂ ಇಲ್ಲ.
ಹೌದು ಹೌದು
ಬುದ್ಧನ ತತ್ವದ ಪೀಸ್, ಪೀಸ್ ಆ್ಯಂಡ್ ಪೀಸ್.
ಹೌದು.
ನಾವು ಒಳ್ಳೇದಿರ್ಬೇಕು, ಅವ್ರಿಗೆ ಒಳ್ಳೇದಾಗಬೇಕಂದ್ರೆ ಅಲ್ಲದ ಆಗ್ತದೆ ಅದು.
ಹೌದು. ಬುದ್ಧನ ತುಂಬಾ ಪಾಲಿಸ್ತೀರಾ ಅಂತ ಅನ್ಕೊಂಡಿದ್ದೀನಿ.
ಭಾಳ ರೀ ಬುದ್ಧನ ಬಗ್ಗೆ ನಮ್ಗೆ ಭಾಳ ಘನವಾದ ನಂಬಿಕೆ ಅದ ರೀ. ಅವನೇ ಇಡೀ ಜಗತ್ತಿಗೆ ಬೆಳಕು ಚೆಲ್ಲದವ, ಜ್ಞಾನೋದಯ ಮಾಡಿದವ ಬುದ್ಧನೇ. ಅವನಂಥ ಸತ್ಪುರುಷ ಜಗತ್ತಿನಲ್ಲಿ ತೋರಿಸ್ರೆ ನನಗೆ ಯಾರಾದ್ರೂ ಮತ್ತೊಬ್ರು ಯಾರಾದ್ರೂ ಇದ್ದರೆ ಯಾರೂ ಇಲ್ಲ, ಯಾರೂ ಇಲ್ಲ. ರಾಜ್ಕುಮಾರ್ ಇದ್ದವ, ಇನ್ನು 15 ದಿವಸನಾಗ ಇದು ಇತ್ತು, ಒಂದು ರಾಜ್ಯಾಭಿಷೇಕ ಇಟ್ಟನ, ಶುದ್ಧೋಧನ, ಸುಂದರ ಹೆಂಡತಿ ಅದಳ, 2 ವರ್ಷದ ಮಗು ಅದನ್ನ ರಾತ್ರಿ ಮಧ್ಯರಾತ್ರಿ ಬಿಟ್ಟು ಓಡಿ ಹೋತಾನಂದ್ರೆ ಏನದು?
ಹೌದು. ಬಿಟ್ಟು ಹೋದ. ಹೌದು ಹೌದು
ಒಂಟಿ ಆನೆ ಬಂಗಾರ ರಾಜ್ಕುಮಾರವ, ರಾಜವೈಭವ.
ಹೌದು
ಯಾಕೆ ಅವ್ನು ಹಂಗೆ ಬಂತದು? ಅವ್ನ ಹೆಂಡತಿ ಕೇಳ್ತಾಳೆ, ಏನಿದೆ ಹಂಗಿದೆ? ಹೌದು ನಾ ಹೋಗ್ತೀನಿ, ನೀನು ಬರೋದಿಲ್ಲ ಅಂತ ಹೇಳ್ತಾನೆ. ಹೇಗಾಗಿರ್ಬೇಕು ಹೆಣ್ಮಗಳಿಗೆ ರೀ?
ಹೌದು
ಇನ್ನು ಬರೋದಿಲ್ಲ ಅಂದ್ರೆ ಹೆಂಗೆ? ನಾ ಏನು ತಿಳ್ಕೊಳ್ಳಿದ್ರೆ ಅದು ನಾನು ನಿರ್ಧಾರ ಆಗ್ಯದ, ನಾ ಬರೋದಿಲ್ಲ. ಮತ್ತು ಮಗುಗೆ ಏನು ಹೇಳ್ತೀರಿ? ಮಗುಗೆ ನಾ ಹೇಳೋದಿಲ್ಲ, ನಾವು ಬಿಡೋದಿಲ್ಲ, ಎಬ್ಬಿಸಿದ್ರೆ ಎಬ್ಬಿಸ್ಬೇಡವನೇ ನಿನಗೆ ಬಿಟ್ಟಿನದು.
ನೋಡ್ರಿ ಅಂತ ದುರಂತದ ಗೌತಮ್ ಬುದ್ಧನ 28 ವರ್ಷ ಅವನಿಗೆ ಹಾರ್ಡ್ಲಿ ವಯಸ್ಸೆಷ್ಟು 28, 2 ವರ್ಷದ ಮಗು ಅದನ್ನು ಬಿಟ್ಟು ಹೋಗ್ತಾನೆ.
ಹೌದು ಹೌದು ಹೌದು.
ಹೆಂಡತಿ ಹ್ಯಾಂಗೆ ಮಾಡಿರ್ಬೇಕಾಗಿ. ಇದು ಜೀವಂತ ಉದಾಹರಣೆ ಅಂದರೆ ಇವ್ರು ಜೀವಂತ ಅದಾರ, ಬಸವಣ್ಣವರು ಜೀವಂತ ಅದಾರ, ಗೌತಮ್ ಬುದ್ಧ ಜೀವಂತ ಅದಾರ, ಅಂಬೇಡ್ಕರ್ ಅದಾರ, ಪುಲೆಯವರು ಅದಾರ, ಇವರೆಲ್ಲ ಜೀವಂತಿದ್ದು ನಮ್ಗೆ ಇಷ್ಟೆಲ್ಲ ಇತಿಹಾಸ ಒದಗಿಸ್ಯಾರ. ಮತ್ತು ಇವ್ರದ್ಯಾಕೆ ನಾವು ಕೇಳೋದಲ್ಲ? ಇದು ಸತ್ಯದ.
ಅಂತ ಅಶೋಕ್ ಮಹಾರಾಜನ್ ಮನಸ್ಸನ್ನೇ ಪರಿವರ್ತನೆ ಮಾಡಿದ್ರು ಬುದ್ಧ.
ಮತ್ತೆ ಪರಿವರ್ತನೆ ಆಯ್ತು, ಇದು ಸತ್ಯದ ಇದು.
ಹೌದು.
ಅದ ಸಿದ್ದೇಶ್ವರ ಶ್ರೀಗಳು ಕೇಳ್ತಾರೆ ಆಸ್ಟ್ರೇಲಿಯಾದಾಗ, ಅವ್ರಂತರ was Basavanna alive in India ಅಂತ ಕೇಳ್ತಾನೆ ಒಬ್ಬ ಬೆದ್ದು ಭಕ್ತ.
ಹ್ಮ್. ಹ್ಮ್.
ಬಸವಣ್ಣನು ನಿಮ್ಮಲ್ಲಿ ಜೀವಂತ ಇದ್ದನೇ?
ಓಹ್.
ಅಯ್ಯೋ ಇದ್ದನು ಸ್ವಾಮಿ ಅಂತಾರೆ ಸಿದ್ದೇಶ್ವರ ಶ್ರೀಗಳು ನಮ್ಮವರು.
ಹಾ.
ನಮ್ಮ ನನ್ನಂತೆ ನಿನ್ನಂತೆ ಇವರಂತೆ ಜೀವಂತ ಇದ್ದರು, ಕೈಕಾಲು ಧರಿಸಿಕೊಂಡು ನಡೆದಾಡಿದ್ದಾರೆ, ಬೋಧಿಸಿದ್ದಾರೆ, ಓದಿದ್ದಾರೆ ಅಂತ ಹೇಳ್ತಾರೆ.
ಹೌದು ಹೌದು
ಹಾಗಾದ್ರೆ ಅವನ ಬಗ್ಗೆ ಯಾಕೆ ನಮ್ಮ ಜಗತ್ತಿಗೆ ಪ್ರಚಾರ ಮಾಡಲಿ ನಾವು? What prompted your India not to introduce to the entire world? ಇಡೀ ಪ್ರಪಂಚಕ್ಕೆ ಅವನನ್ನು ಪರಿಚಯಿಸಲು ಏಕೆ ವಿಫಲರಾಗಿದ್ದೀರಿ ಕೇಳ್ತಾರೆ ಸಿದ್ದೇಶ್ವರ ಸ್ವಾಮಿಗಳು.
ಹೌದು ಹೌದು
ಅವ್ರು ಹೇಳ್ತಾರೆ ನಮ್ಮಲ್ಲಿ ಲ್ಯಾಬ್ಸ್ ಆಗ್ಯಾವ, ಇಲ್ಲ ಅನ್ನೋದಿಲ್ಲ, ಭಾಷಾಂತರ ಆಗಿಲ್ಲ, ಬೇರೆ ಬೇರೆ ಭಾಷೆಗೆ ಹಿಂಗಾಗಿ ಪರಿಚಯ ಆಗಿಲ್ಲ ಅವ.
ಹೌದು.
ಆದ್ರೆ ಸುಳ್ಳಲ್ಲಿ ಇತಿಹಾಸದ ಬರೀ ಎರಡೇ ವಚನ ಒಂದು ತಿಂಗಳು ಹೇಳ್ಯಾರಲ್ಲಿ ಗಾಬರಿಗ್ಯಾರ ಅವರು.
ಹ್ಮ್. ಹೌದು
ಎರಡು ವಚನ ರೀ ಎಷ್ಟು ವಿಸ್ತಾರ ಮಾಡಿರ್ಬೇಕು ಅವರು.
ಹೌದು.
ನಮಗೆ ರಾಮಾಯಣ ಬಗ್ಗೆ ಇದು ಹೇಳಿರಲ್ಕೆಲ್ಲ ಅವೆಲ್ಲ ಪೌರಾಣಿಕದವ, ಅವು ಪುರುಷರ ಇತಿಹಾಸ ಪುರುಷರಲ್ಲ ಅವರು, ಜೀವಂತಿದ್ದವರಲ್ಲ ಅವರು.
ಹ್ಮ್.
ಹೆಸರು ತೊಗೊಂಡು ಅವ್ರ ಮೇಲೆ ಪ್ರಿನ್ಸಿಪಲ್ಸ್ ಕಟ್ಟಾರ.
ಹ್ಮ್.
ಒಂದು ಆಧ್ಯಾತ್ಮಿಕವಾದ ನೆಲೆಯಲ್ಲಿ ಕಥೆ ಕಥೆ ಕಟ್ಟಿ ನಿಮ್ಮ ನಂಬ್ಸ್ಯಾರ ಹೊರತು ಅವ್ರು ಯಾರೂ ಬದುಕಿಲ್ಲ. ಸಿದ್ದೇಶ್ವರಗಳು ಹೇಳೋದು ಪೌರಾಣಿಕ ವ್ಯಕ್ತಿಗಳು, ಇವರು ಐತಿಹಾಸಿಕ ವ್ಯಕ್ತಿಗಳು. ಬಸವಣ್ಣ, ಗೌತಮ ಬುದ್ಧ, ಅಂಬೇಡ್ಕರ್ ಐತಿಹಾಸಿಕ ವ್ಯಕ್ತಿಗಳು, ಜೀವಂತ ನಮ್ಮ ನಿಮ್ಮಂಗೆ ಬದುಕ್ಯಾರ, ಭೂಮಿ ಮೇಲೆ ಊಟ ಮಾಡ್ಯಾರ, ನಮ್ಮಂಗೆ ಪ್ರಾಣವಾಯು ತೊಗೊಂಡಾರ.
ಹೌದು ಹೌದು
ಮತ್ತು ನಾವು ಬಸವಣ್ಣ ನೋಡಿಲ್ಲ, ಸಿದ್ದೇಶ್ವರ ನೋಡಿವಲ್ರಿ ಮೇಡಮ್ ನಾವು, ಮತ್ತು ಅವ್ರಿಗೆ ಯಾಕೆ ನಂಬೋದಿಲ್ಲ ನಾವು?
ಹೌದು. ಕರೆಕ್ಟ್.
ಹಾಂ, ಯಾರು ಏನು ಇದೆಲ್ಲ ಬಿಡಿಸಿ ಹೇಳಿದಾಗ ಭಾಳ ವಿಚಿತ್ರ ಆಗ್ಯದ ಬಸವಣ್ಣನ ಬಗ್ಗೆ.
ಬಸವಣ್ಣವ್ರದ್ದು ವಚನ ಹೇಳ್ರಿ ಅಪ್ಪಾಜಿ.
ಭಾಳಷ್ಟು ಅದಾವ.
ಒಂದ್
ಒಂದು ಬಸವಣ್ಣದು
ನಿಮ್ಗೆ ಒಂದು ತಿಂಗಳಾದ್ರೂ ಸರಿ ಅರ್ಧ ತಾಸು ಮುಗಿದಲ್ಲ ಅದು.
ಒಂದ್ ವಚನ ಹೇಳ್ರಿ ಅಪ್ಪಾಜಿ, ಒಂದ್.
ಒಂದು.
ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ.
ಭ್ರಮರಂಗೆ ಪರಿಮಳದ ಭ್ರಮರಂಗೆ ಪರಿಮಳದ ಬಂಡುಂಬುವ ಚಿಂತೆ, ಭ್ರಮರಂಗೆ ಪರಿಮಳದ ಪರಿಮಳದ ಭ್ರಮರಂಗೆ ಪರಿಮಳದ ಬಂಡುಂಬುವ ಚಿಂತೆ. ಭ್ರಮರಂಗೆ ಪರಿಮಳದ ಬಂಡುಂಬುವ ಚಿಂತೆ, ಎನಗೆ ನಮ್ಮಯ ಕೂಡಲ ಸಂಗನು ಒಲಿಯುವ ಚಿಂತೆ. ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ ಚಿಂತೆ ಚಿಂತೆ. ಚಕೋರಂಗೆ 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 ಚಂದ್ರಮನ ಬೆಳಗಿನ ಚಿಂತೆ.
ಅದ್ಭುತ ನಿಜವಾಗ್ಲು. ಅಲ್ಲ, ವಾಯ್ಸ್ ನಡಗಲ್ಲ ನೋಡಿ, ಎಷ್ಟು ಚೆನ್ನಾಗಿ ಸಂಗೀತ ಕಲ್ತಿದ್ರ ಅಪ್ಪಾಜಿ?
ಓಕೆ,
ಅದಕ್ಕೆ ಅದು.
ಮ್ಯಾಲ ಅದಾರ ಎಲ್ಲ ತಂಬೂರಿ,
ಹಾರ್ಮೋನಿಯಂ,
ಹೌದಾ?
ಹಾರ್ಮೋನಿ,
ಎಲ್ಲ ನುಡಿಸ್ತಾರಾ?
ತಂಬೂರಿ, ತಬಲೆ ಎಲ್ಲ ಡೈಲಿ 4 ಗಂಟೆ ಎದ್ದು ಮೇಡಮ್ ಸಂಗೀತ.
ಪ್ರಾಕ್ಟೀಸ್ ಮಾಡ್ತೀವಿ ಸ್ವಲ್ಪ.
ಹೌದಾ?
ಸಂಗೀತ, ಯೋಗ,
ಹೋಗ್ಯದ್ರಿ ವಯಸ್ಸಾದಂಗೆ ಇದು ಹೋಗಿ
AC on ಮಾಡಿ, ಆನ್ ಮಾಡಿ,
AC on ಮಾಡಿ,
ಸಂಗೀತ, ಯೋಗ, ವಾಕಿಂಗು.
ಸೆಕೆ ಆಗ್ತದೆ.
ಆ ಸ್ವಿಚ್ ಹಾಕ.
ಅದರಿಂದ ಬದುಕಿವ್ರಿ ಮೇಡಮ್ ನಾವು. ಉಳಿದು ನನಗೇನು ಆಹಾರ ಭಾಳ ಬೇಕಾಗಿಲ್ಲ, ಓದೋದು ಮತ್ತು ಸಂಗೀತ, ಇದರಿಂದ ಭಾಳ ಇದು ಆಗ್ತದೆ.
ಹೌದು
ಅದು ಮನುಷ್ಯ ಚೈತನ್ಯ ಇರ್ತದೆ ಯಾವಾಗಲೂ. It keeps enthusiasm in the mind.
ಹೌದು.
ಅದು ಮಹತ್ವದ. ಭಾಳ ಊಟ, ಹೋಳಿಗೆ ಊಟ ಮಾಡಿ ಎಂಥೂಸಿಯಾಸಮ್ ಹೋಗ್ತದೆ ಅದು. ಹೋಳಿಗೆ ಉಂಡ್ರೆ ಎಂಥೂಸಿಯಾಸಮ್ ಹೆಚ್ಚಾಗೋದಿಲ್ಲ, ಕಡಿಮೆ ಆಗ್ತದೆ. ಊಟ ಆಹಾರ ಭಾಳ ಮನುಷ್ಯಗೆ ಅವಶ್ಯ ಇಲ್ಲ.
ನಿಮ್ಮನ್ನ ನೋಡಿದ್ದೇ ನಮ್ ಪುಣ್ಯ ಅನ್ಕೋಬೇಕು ನಿಜವಾಗ. Thank you, ಧನ್ಯವಾದ.
ಏನಿಲ್ಲ, ನೀವು ಬಂದದ್ದು ಎಂಥದ್ದು ನಮ್ಗೆ ಯೋಗ ಯೋಗ. It is an event.
and Hema ಅವ್ರಿಗೆ ಸ್ಪೆಷಲ್ thanks, ಯಾಕಂದ್ರೆ ಎಂತ ಅಪ್ಪ ಅಮ್ಮ ನಮಗೂ ಪರಿಚಯ ಮಾಡ್ಸಿದ್ರು.
ಏ
ಈಗ ನಿಮಗಷ್ಟೇ ಅಲ್ಲ, ಎಲ್ರಿಗೂ ಅಪ್ಪ ಅಮ್ಮ ಆಗ್ಬಿಟ್ರು ಅವ್ರೀಗ.
ಹೇಳಿದ್ರು ಹೋದ ಸರ್, ಹೇಳಿದ್ರು ಹಿಂಗೆ ಮೇಡಮ್ ಅವರು ಬರ್ತಾರೆ, ಬರಲಿ ಅವ ಏನು welcome ಮಾಡ್ರಿ, ಏನು ತಪ್ಪೇನದು ಏನು ಏನು.
ಇಲ್ರಿ ಮೇಡಮ್, ಅದೇ ಹೇಳ್ದೆ ನಾ ಅಪ್ಪಾಜಿಗೆ ಅವಾಗ ನಿಮ್ದೇ ಮತ್ತೆ ಹಿಂಗಾಗಿ ಅವಾಗನು ಇಷ್ಟ. ಅವತ್ತು ಆಪ್ರೇಷನ್ ಆದ್ರೂ ನಾ ಮಲ್ಲೇಶ್ವರಂ ಇದಕ್ಕೆ ಕರ್ಕೊಂಬಂದಿದ್ದೆ ಮೇಡಮ್
ಹೌದು
ಅವಾಗ ಆಗಿತ್ರಿ ಆಪ್ರೇಷನ್.
ಇವೆಂಟಿಗೆ.
ಹೌದು.
ಅವ್ರಿಗೆ ಮ್ಯಾಲ ಹತ್ತಕ್ ಬರೋಲಾಗಿತ್ತು, ಕೈ ಹಿಡ್ಕೊಂಡು ಕರ್ಕೊಂಬಂದು ನಿಮ್ಗೆ ಭೇಟಿ ಮಾಡ್ಸ್ಕೊಂಡ್ ಬಂದಿದ್ದೆ ಇದು ಮಾಡಿ.
ಓ
ಆಪ್ರೇಷನ್ ವಿಚಾರ ನಮ್ಮ ಮಗಳೇ ಹೋದಳ್ರಲ್ಲ, ನಾವು ಹೊಟ್ಟೆ ಹೋಗಿಲ್ಲ.
ಹಾಸ್ಪಿಟಲ್ ಮುಖ ನೋಡಿಲ್ಲ ನಾನು.
ಅಲ್ಲ, ಮನೆ ಪಕ್ಕ ಕಟ್ಸಿದ್ ಚೆನ್ನಾಗ್ ಆಗ್ತದೆ.
ಅದು ಎಲ್ಲ ಅವರೇ ನಮ್ಮ ಮಗಳೇ ಮಾಡ್ಯಾಳ ಎಲ್ಲ. ಮೇಜರ್ ಆಪ್ರೇಷನ್ ಸಕ್ಸಸ್ ಆಗಿದ್ರು ಮೇಡಮ್, ಎಲ್ಲಿ ಸಕ್ಸಸ್ ಆಗಿಲ್ಲ.
ಹೌದು.
ಹಾಂ, ಬ್ಯಾಕಿಂದ ಇದು ದೊಡ್ಡ ಆಪ್ರೇಷನ್, ಮೇಜರ್ ಆಪ್ರೇಷನ್ ಅಲ್ಲೇ ಆಗ್ಯದ
ಹ್ಮ್.
ಸಾಕಣ್ಣ
ಹಾ,
ಅಂತೇಳಿ ಆಯ್ತದ ಮಣಿಪಾಲ್.
ಒಂದ್ಸಲಿ.
ಸರಿ ಅಪ್ಪಾಜಿ, thank you, thank you, thank you.
ಸರಿ, thank you.
ಭಾಳ ಸಂತೋಷ ಆಯ್ತು ನನಗೆ.